ನಮಸ್ಕಾರ ವೀಕ್ಷಕರೇ, ನಾನು ಆದಿತ್ಯ ಗಾಜ್ರೆ, Ambedkar Kugu ಚಾನೆಲ್ಗೆ ಸ್ವಾಗತ. ಬಸವಕಲ್ಯಾಣ ತಾಲೂಕಿನ ಸುಂಠಾಣ ಗ್ರಾಮದಲ್ಲಿ ನಡೀತಾ ಇದೆ ರೇಷನ್ ಡೀಲರ್ ದರ್ಬಾರ. 300 ಪಡಿತರ ಅಕ್ಕಿ ರೇಷನ್ ಕಾರ್ಡ್ ಹೋಲ್ಡರ್ ಇದ್ದರೂ ಕೂಡ ಪ್ರತಿ ಕಾರ್ಡಿಗೆ 1 ಕಿಲೋ ಅಕ್ಕಿ ಕಡಿಮೆ ಕೊಡುತ್ತಿದ್ದಾರೆ. ಸರ್ಕಾರ ವಿರುದ್ಧ ಹೋಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. 20 ರೂಪಾಯಿ ಟೋಕನ್ಗೋಸ್ಕರ ಹಾಗೂ 30 ರೂಪಾಯಿ ಪಡಿತರ ಅಕ್ಕಿ ಚೀಲಗೋಸ್ಕರ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮಸ್ಥರು ರೇಷನ್ ಡೀಲರ್ಗೆ ಕೇಳಲು ಹೋದ್ರೆ, ಏಕಪ್ಪ 1 ಕಿಲೋ ಕಡಿಮೆ ಕೊಡುತ್ತಿದೆ ಅಂದ್ರೆ, ಇದು ಗೌರ್ಮೆಂಟ್ ಕಡೆಯಿಂದ ಕಡಿಮೆ ಬರುತ್ತದೆ, ನಾನು ಏನು ಮಾಡಲಿ ಎಂದು ಗ್ರಾಮಸ್ಥರಿಗೆ ಉಡಾಳ ಉತ್ತರ ನೀಡಿದ್ದಾರೆ. ಇದರಿಂದ ಗ್ರಾಮಸ್ಥರು ಆಕ್ರೋಶ ಹೊರ ಮೂಡಿಸಿ ರೇಷನ್ ಡೀಲರ್ 10 ಕಿಲೋ ಅಕ್ಕಿ ಕೊಡುತ್ತಿದ್ದಾರೆ, ಸರ್ಕಾರ 15 ಕಿಲೋ ಕೊಟ್ಟರೆ ನಮ್ಮ ಊರಿಗೆ 10 ಕಿಲೋ ಕೊಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. 10 ಕಿಲೋ ಅಕ್ಕಿ ಕೊಟ್ಟರೆ ಕೇವಲ 9 ಕಿಲೋ ಕೊಡುತ್ತಿದ್ದಾರೆ, ಇನ್ನು ಉಳಿದ 1 ಕಿಲೋ ಅಕ್ಕಿ ಕೊಡೋದಿಲ್ಲ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ನಮಗ ಅನ್ಯಾಯ ಆಲತ್ತ ನಾವು ಮಾಡೋದು ನೋಡ್ರಿ. ನನಗೆ 8 ದಿನ ತಿರುಗಿಸಿರಿ ಅಂದ್ರೆ ನನಗೆ ತಕ್ಲೀಫ್ ಅದ. ನಾನು ನಿಮಗೆ ಎಂದಿಗೂ ರಾಷನ್ ಕೇಳಿಲ್ಲ. 8 ದಿನ ಕೇಳಿದ ನಿಮಗೆ.
ಯಾರು ಗೌರ್ಮೆಂಟ್ ಕಮ್ ಕೊಡು ಅಂದ್ರಿ 1 ಕಿಲೋ ಅಕ್ಕಿ?
ಮ್ಯಾಲಿಂದ ಗೌರ್ಮೆಂಟ್ ಕಮ್ ಕೊಡೋದು ಅಂತ. ಅವ್ರ ಮ್ಯಾಲಿಂದ ಖರ್ಚ ಇರ್ತದಂತ. ಗೌರ್ಮೆಂಟ್ ಅವ್ರಿಗೆ ಕಮ್ ಕೊಡೋದಂತ.
1 ಕಿಲೋ ಅಕ್ಕಿ.
1 ಕಿಲೋ ಅಕ್ಕಿ ಮತ್ತ್ ತಮ್ಮಿಗೆ 20 ರೂಪಾಯಿ, ಚೀಲಕ್ಕೆ 30 ರೂಪಾಯಿ. ಇದೆಲ್ಲ ಗೌರ್ಮೆಂಟ್ ತಗೊಂಡದಂತ ಅವ್ರಿಗೆ. ಇದು ಗರೀಬರಿಗೆ ಅನ್ಯಾಯ ಆಗ್ಲತ್ತದ. ಇದಕ್ಕೆ ನ್ಯಾಯ ಸಿಗ್ಬೇಕು.
ಇದು ಯಾರು ಮಾಲೀಕರು ನೀವೇ ಇದ್ರೇನ್?
ಮಂದಿ ನಮಗಲ್ಲ, ಮಂದಿ ಕೇಳಲ್ಲ, ಏ, ರಾಷನ್ ಕಟ್ ಮಾಡ್ತಾ ಅಲ್ಲತ್ತಾರ. ಗರೀಬ್ರದ್ದು ಯಾಕೆ ಮಾಡ್ತೀರಪ್ಪ ನೀವು? ನಿಮಗೆ ಸಿಗಲ್ಲ ಹೋದ್ರೆ ಬಂದ್ ಮಾಡ್ರಿ, ಬೇರೆದವ್ರು ಮಾಡ್ತಾರ.
ಆಯ್ತು, ಅದು 9 ಕಿಲೋ.
ಇದು ಸರ್ ನ್ಯಾಯ ಸಿಗ್ಬೇಕು.